ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನು ಶ್ವೇತಾ. ಇವತ್ತಿನ ವೀಡಿಯೋನ ನಾನು ಸಂಡೇ ಮಧ್ಯಾಹ್ನದಿಂದ ಶುರು ಮಾಡಕತ್ತೀನಿ. ಯಾಕಂತಂದರೆ ಮಂಡೇ new year ಇರೋದ್ರಿಂದ ಇವತ್ತು ಒಂಚೂರು ಮಕ್ಕಳಿಗೋಸ್ಕರ ಸರ್ಪ್ರೈಸ್ ಸರ್ಪ್ರೈಸಾಗಿ ಏನೋ ಪ್ರಿಪ್ರೇಷನ್ನ ನಡೆಸಿದ್ದೀನಿ. ಬಟ್ ನನ್ನ ಮಗ ಕೂಡ ಮುಂದೆ ಕೂತಾನ. ಅವನಿಗಿದು ಆ್ಯಕ್ಚುಲಿ ನಾನು ಹೇಳಿಲ್ಲ, ಸ್ಕೂಲಲ್ಲಿ ಇರೋ ಏನೋ ವರ್ಕ್ ಮಾಡಕತ್ತಾಳ, ಸೊ ಏನಾದರೂ ಪ್ರಾಜೆಕ್ಟ್ ಇರಬೇಕು ಅಂತ ತಿಳ್ಕೊಂಡಿದ್ದಾನೆ ಅಷ್ಟೇ. ಅವನಿಗೆ ನಾನು ರಿಯಲ್ ಆಗಿ ಏನು ಹೇಳಿ ಹೇಳಿಲ್ಲ. ಯಾಕಂತಂದರೆ ಸ್ವಲ್ಪ ಸರ್ಪ್ರೈಸಾಗಿ ಕೊಡಬೇಕು ಅಂತ. ಯಾವಾಗಲೂ ಸರ್ಪ್ರೈಸಾಗಿ ಏನು ಕೊಡ್ತೀರಾ ಬರ್ತಡೇಗೆ, new year surprise ಏನು ಕೊಡ್ತೀರಾ ಗಿಫ್ಟು ಅಂತ ಯಾವಾಗಲೂ ಕೇಳ್ತಿರ್ತಾರೆ. ಅದಕ್ಕೋಸ್ಕರನೂ ಮಾಡ್ತೀನಿ. ಬಟ್ ನನಗೂ ಕೂಡ ಇಷ್ಟ ಆಗ್ತದೆ ಆಗಾಗ ಏನೋ ಸೆಲೆಬ್ರೇಷನ್ ಇದ್ದಾಗ ಮಕ್ಕಳಿಗೆ ಏನೋ ಒಂದು ಹೊಸತನ ಮಾಡಿಕೊಡ್ಬೇಕು ಅಂತ ಕ್ಯೂರಿಯಾಸಿಟಿ. ಇಲ್ಲಿ ನೋಡ್ತಿರ್ಬೋದು, ಇವತ್ತು ಸಂಡೇ ಕಾಯಿಪಲ್ಯ ಎಲ್ಲ ಇಟ್ಟಿನಿ, ಎಲ್ಲನೂ ಕೂಡ ಈಗ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಇವತ್ತು ಸಂಡೇ ಆಗಿತ್ತಲ್ಲ, ಹಾಗಾಗಿ ಪಡ್ಡು ಕೂಡ ಮಾಡಿದ್ವಿ ಮಾರ್ನಿಂಗ್. ಜಸ್ಟ್ ಚಟ್ನಿ ಅಷ್ಟೇ ಮಾಡಿದ್ದೆ ನಾನು. ಇದ್ರ ಇದ್ರ ಜೊತೆ ನಾನು ಪಡ್ಡು ಜೊತೆ ಶೇಂಗಾ ಸಾಂಬಾರು ಮಾಡ್ತಿರ್ತೀವಿ, ಬಟ್ ಇವತ್ತು ಮಾಡಿರಲಿಲ್ಲ. ಹಾಗಾಗಿ ಸೊ ಮಧ್ಯಾಹ್ನ ಮೇಲೆ ಮಾಡ್ಕೊಂಡ್ರಾಯ್ತಂತ ಬಿಟ್ಟಿದ್ದೆ. ನನ್ನ ದೊಡ್ಡ ಮಗನೂ ಕೇಳಲಿಕತ್ತಿದ್ದ ಅಪ್ಪು, ಅದಕ್ಕೋಸ್ಕರ ಶೇಂಗಾ ಸಾಂಬಾರನ್ನ ಮಾಡ್ತಿದ್ದೆ. ಶೇ ಹುರಿದ ಶೇಂಗಾದಲ್ಲಿ ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆನ ಹಾಕಿ ಮಿಕ್ಸರ್ ಮಾಡಿಕೊಂಡೆ. ಸ್ವಲ್ಪ ಕೊತ್ತಂಬರಿ, ಎರಡು ಚಮಚ ಖಾರದ ಪುಡಿ ಮತ್ತು ಉಪ್ಪು, ಅರಿಶಿನ ಎಲ್ಲನೂ ಕೂಡ ನಾನು ಮಿಕ್ಸರ್ಗೊಳಗೆ ಹಾಕಿ ಒಗ್ಗರಣೆ ಕೊಟ್ಟೆ. ಅದು ನೀಟಾಗಿ ಕುದಿಲಿಕ್ಕೆ ಬಿಡಬೇಕು ಅಷ್ಟೇ. ನೀಟಾಗಿ ಕುದ್ರೆ ಮುಗೀತು. ನಾನು ಈ ಒಂದು ಡಬ್ಬಿಯಲ್ಲಿನೇ ನಾನು ಬ್ಯಾಟರ್ ಅಂದರೆ ಇಡ್ಲಿ, ದೋಸೆ, ಪಡ್ಡು ಬ್ಯಾಟರ್ನ ಮಾಡಿ ಅದರಲ್ಲೇ ಹಾಕೋದು. ಯಾಕಂದರೆ ಚಳಿಗಾಲ ಇರೋದ್ರಿಂದ ಹಿಟ್ಟು ನೆನೆಯೋದಿಲ್ಲ. ಹಾಗಾಗಿ ನಾನು ನೆನಿಬೇಕು ಅಂತ ಸ ನೀಟಾಗಿ ಉಬ್ಬಿ ಬರಬೇಕು ಅಂತಂದರೆ ಹಬೆ ಒಳಗಡೆ ಹೋಗಬಾರ್ದು. ಹಬೆ ಒಳಗಡೆ ಹೋಗ್ಲಾರ್ದಂಗೆ ಯಾವುದು ಕೂಡ ನನ್ನ ಹತ್ರ ಇದ್ದಿದ್ದಿಲ್ಲ, ಹಾಗಾಗಿ ಡಬ್ಬಿನ ಯೂಸ್ ಮಾಡ್ಕೊತೀನಿ. ಮತ್ತು ಅದು ಖಾಲಿ ಆದ ತಕ್ಷಣ ಇಮಿಡಿಯೇಟ್ಲಿ ಆಗಿಂದಾಗ ನಾನು ತೊಳಿತೀನಿ, ಯಾಕಂದರೆ ತೂತು ಬೀಳೋ ಚಾನ್ಸಸ್ ಇರ್ತೈತಲ್ಲ, ಸೊ ಸ್ಟೀಲಿನ ಡಬ್ಬಿ ಆಗಿದ್ದರಿಂದ. ಕೊತ್ತಂಬರಿನ ಸ್ವಲ್ಪ ತೊಳ್ಕೊಂಡು ಕಟ್ ಮಾಡಿ ಸಾಂಬಾರಿನೊಳಗೆ ಹಾಕೋದ್ರಿಂದ ಟೇಸ್ಟು ಆಗ್ತೈತಿ ಮತ್ತು ನೋಡೋಕ್ಕೂ ಚಂದ ಕಾಣ್ತೈತಿ. ಆಮೇಲೆ ನನ್ನ ದೊಡ್ಡ ಮಗ ವಿರಾಜ ಅಡುಗೆ ಮನೆಯೊಳಗೆ ಯಾವಾಗ ಯಾವಾಗಲಾದರೂ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿರ್ತಾನೆ. ಅವ್ನಿಗದು ಇಷ್ಟ, ನನಗೂ ಕೂಡ ಟೈಮ್ ಪಾಸ್ ಆಗ್ತದೆ. ಏನೋ ಒಂದು ರೀತಿ ಖುಷಿ ಅನ್ಸುತ್ತೆ ಮಕ್ಕಳು ನಮ್ಮ ಜೊತೆ ಇದ್ದಾಗ. ಅಯ್ಯೋ ದೇವ್ರೇ, ಏನಪ್ಪ ಈ ಒಂದು ಸಂಬಂಧ ಸಾಕಾಗ್ಯದ ನನಗೆ.
ಹಿಂಗೆ
ಬರೀ ಪಡ್ಡು ಚಟ್ನಿ ತಿನ್ನಂದ್ರೆ ಸಾರು ಬೇಕು ನಿನಗೆ. ಅಯ್ಯೋ ಹೌದ ಕಡೆ ಸಿಟ್ಟು ಬರ್ತದೆ ನನಗೆ.
ಮತ್ತೆ ಹಿಂಗ
ಅಯ್ಯೋ, ಏನು ಮಾತಾಡ್ಬೇಕಾ?
ಹ್ಞೂ, ಕುದಿಲಿಕ್ಕೆ ನೀರು ಬೇಕೇ ಅಲ್ಲ, ಸಾಕು.
ಕುದ್ದು ಮತ್ತೆ ಆಮ್ಯಾಗ
ಫ್ರಿಜ್ ಒಳಗೆ ಇಡ್ಲಾ ಇದೆಲ್ಲ? ಸಾಕು, ಟೊಮಾಟೊ ತೆಗೆದು ಬಾಕ್ಸ್ನಾಗ.
ಶೇಂಗಾ ಸಾರು ಇಷ್ಟು ಈಸಿ ಮಾಡೋದು.
ಹೌದು, ಈಸಿ ಮಾಡೋದು, ನೀನೇ ಮಾಡಕತ್ತದ ಮೇಲೆ ಮೇಲೆ. ಟೊಮಾಟೊ ಮೆತ್ತಗಾಗ್ಯದ, ಕೆಟ್ಟದ್ದು ಕೊಟ್ಟು ಈ ಹಿಂಗೆ ಪಪ್ಪ ಇಂಥ ತಾಜಾ ತಂದಾರ, ಏನು ಒಂದು ಗೊತ್ತೇ ಇಲ್ಲ.
ಟಮಾಟಿನ ನಾನು ಬೌಲಲ್ಲಿ ಹಾಕಿ ಇಟ್ಟು ನೋಡಿದ್ದೆ ಮತ್ತು ಕ್ಯಾರಿ ಬ್ಯಾಗ್ನಲ್ಲಿ ಹಾಕಿಟ್ಟು ನೋಡಿದ್ದೆ. ಬಟ್ ಎರಡಕ್ಕಿಂತನೂ ಈ ರೀತಿ ಬಾಕ್ಸ್ನಲ್ಲಿ ಹಾಕಿಡೋದ್ರಿಂದ ಒಳ್ಳೆಯ ರಿಸಲ್ಟ್ ಸಿಕ್ತು. ಅಡುಗೆ ಮನೆ ಟಿಪ್ಸಲ್ಲಿ ಇದು ಇದು ಒಂದು ಅಂತ ಹೇಳ್ತೀನಿ. ಫ್ರಿಜ್ಜಲ್ಲಿ ನೀವು ಆರ್ಗನೈಸ್ ಮಾಡಬೇಕಾದ್ರೆ ಈ ಥರ ಈ ರೀತಿ ಬಾಕ್ಸ್ಗಳಿಗೆ ಅರೇಂಜ್ ಮಾಡಿಕೊಂಡ್ರೆ ಒಳಗಡೆ ಇರೋ ಕಾಯಿಗಳನ್ನು ನೀಟಾಗಿರ್ತಾವೆ.
ಪಪ್ಪಾಗೆ ದೊಡ್ಡದೈತಿ
ಒಂದು ತಿಂಗಳ ತನಕನೂ ಏನೂ ಕೂಡ ಆಗೋದಿಲ್ಲ ಟಮಾಟಿ. ಇದು ನನ್ನ ಓನ್ ಎಕ್ಸ್ಪೀರಿಯನ್ ಎಕ್ಸ್ಪೀರಿಯನ್ಸ್. ಫಸ್ಟ್ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ ಬಗ್ಗೆ ನನಗೆ ನೆಗೆಟಿವ್ ಥಿಂಕಿಂಗ್ಸ ಜಾಸ್ತಿ ಆಗಿದ್ದು, ಪಾಸಿಟಿವ್ ಇಟ್ಕೋತಿದ್ದೆ, ಬಟ್ ಫಿಫ್ಟಿ ಪರ್ಸೆಂಟ್ ನೆಗೆಟಿವ್ ಆಗಿಬಿಡ್ತಿತ್ತು. ಏನೂ ಆಗಂಗಿಲ್ಲ ಏನೂ ಆಗಂಗಿಲ್ಲ ಅಂತ ಅಂದ್ಕೊಂಡ್ಬಿಡ್ತಿದ್ದೆ. ಬಟ್ ಸ್ಲೋ ಆಗಿ ಆದರೂ ಒಂದು ರೀತಿ ಪ್ರೊಸೆಸ್ಸು ಆಗ್ತಿದೆ ಅಂತ ಅದು ನನಗೆ ಗೊತ್ತೇ ಆಗಿಲ್ಲ. ಏನೋ ಒಂದು ರೀತಿ ಸಕ್ಸಸ್ ಆಯಿತು. ಜನವರಿ ಫಸ್ಟ್ ಈವ್ನಿಂಗ್ ಟೈಮಲ್ಲಿ ಈ ಒಂದು ಖುಷಿ ಸುದ್ದಿ, ಒಂದು ಹ್ಯಾಪಿ ನ್ಯೂಸ್ ನನಗೋಸ್ಕರ ಕಾದಿತ್ತು ಅಂತ ಕಾಣಿಸುತ್ತೆ. ಅದು ಜನವರಿ ಫಸ್ಟಿಗೆ ನನಗೆ ಕಿವಿಗೆ ಬೀಳಬೇಕು ಅಂತ ಇತ್ತೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನ್ನ ಕಿವಿಗೆ ಬಿತ್ತು. ಅದು ಸ್ವಲ್ಪ ಸಕ್ಸಸ್ ಆಗಿದೆ. ಇನ್ನೂ ಒಂಚೂರು ಸಕ್ಸಸ್ ಆದಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಇದೆಲ್ಲನೂ ಆಗಿದ್ದು ನಿಮ್ಮಿಂದಾನೇ, ನಿಮ್ಮ ಒಂದು ಚಿಕ್ಕ ಸಪೋರ್ಟಿಂದ. ಇನ್ನೂ ಸಾಕಷ್ಟು ಜನ ನನಗೆ ಸಪೋರ್ಟ್ ಮಾಡ್ತಾಯಿಲ್ಲ, ಪ್ಲೀಸ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂತಂದರೆ ನೂರಕ್ಕೆ ಒಂದು ಸಿಕ್ಸ್ಟಿ ಸೆವೆಂಟಿ ಅಷ್ಟೇ ನನಗೆ ಸಪೋರ್ಟ್ ಇದು ಸಿಕ್ಕಿದೆ. ಅಷ್ಟರಲ್ಲೇ ನಾನು ಸ್ಲೋ ಆಗಿ ಒಂದು ಗುರಿನ ಮುಟ್ಟೋಕ್ಕೆ ಸಾಧ್ಯ ಆಗ್ತಿದೆ. ಆದಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ನೂರಕ್ಕೆ ನೂರು ಎಲ್ಲರೂ ನನ್ನ ವೀಡಿಯೋಸ್ನ ನೋಡಲಿ ಅಂತ ಬಯಸ್ತೀನಿ. ಮತ್ತು ನನಗೂ ಕೂಡ ಸಬ್ಸ್ಕ್ರೈಬರ್ಸ್ ಆಗಬೇಕು, ವ್ಯೂಸ್ ಆಗಬೇಕು ಅನ್ನೋದು ಬಹಳ ದಿನದ ಆಸೆ ಐತಿ. ಅದು ಸ್ಲೋ ಆಗಿ ಆಗತೈತಿ ಅಂತ ಅನ್ಕೋತೀನಿ.
ಹಸನ್ ಮಾಡಕ್ಕೆ ಟೈಮ್ ಇಲ್ಲ ಈಗ,
ಸಕ್ಸಸ್ ಆಗೇ ಆಗ್ತಿದೆ. ಸೊ ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಕೈ ಬಿಡಲ್ಲ ಅಂತ ಅನ್ಕೊತೀನಿ.
ಹಿಂಗೆ ಇಟ್ಬಿಡೋಣ ಇದು. ಟಮಾಟೆ ಎಸ್, ಇವಾಗ ಇದು ಹಸನ್ ಮಾಡೋಕೆ ಟೈಮ್ ಇಲ್ಲ, ಹಾಗಾಗಿ ಫ್ರೆಂಡ್ಸ್ ಇದನ್ನು ಹಿಂಗೆ ಕಟ್ ಮಾಡಿ ಹಿಂಗೆ ಇಟ್ಬಿಡ್ತೀನಿ. ನಾನು ಜಾಸ್ತಿ ಕ್ಯಾಮ್ರಾದೊಳಗೆ ವೀಡಿಯೋ ಇಟ್ಟು ಆ್ಯಕ್ಚುಲಿ ಮಾತಾಡೋಕೆ ಹೋಗೋದಿಲ್ಲ, ವಾಯ್ಸ್ ಓವರ್ ಕೊಡೋದು ಜಾಸ್ತಿ. ಬಟ್ ಇವತ್ತು ಟ್ರೈ ಮಾಡಕತ್ತೀನಿ ಕ್ಯಾಮ್ರಾದ ಮುಂದೆನೇ ಮಾತಾಡಿ ಕೆಲಸ ಮಾಡ್ಕೋಬೇಕಂತ ಹೇಳಿ. ಅಯ್ಯಯ್ಯ, ಅದು ತೆಗಿ, ಅದನ್ನು ಚಟ್ನಿ ಮ್ಯಾಗ ಬೀಳ್ತೈತಿ. ಎಸ್, ಇವತ್ತು ಸಂಡೇ, ನಾಳೆ ಮಂಡೇ. ಸೊ ನಾಳೆ new year ನೋಡಬೇಕು. ನ್ಯೂ ಇಯರ್ಗೆ ಸೆಲೆಬ್ರೇಷನ್ ಅಂತ ಏನೋ ಒಂದು ಚಿಕ್ಕ ಐಡಿಯಾ ಮಾಡತ್ತೀನಿ, ಮಕ್ಕಳಿಗೆ ಸ್ವಲ್ಪ ಏನೋ ಡಿಫ್ರೆಂಟಾಗಿ ಅನ್ನಿಸ್ಬೇಕು ಅಂಥೇಳಿ. ಓಕೆ, ನೋಡೋಣ ಹೆಂಗೆಲ್ಲ ಆಗುತ್ತೆ. ಆ್ಯಂಡ್ ಮೊದಲು ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೆಂಗಿತ್ತು ನ್ಯೂ ಇಯರ್ಗೆ ಅದು ಚಾರ್ಟ್ ಅಂಥೇಳಿ, ಸಾರಿ new year banner. ಏನೋ ಒಂದು ಸ್ವಲ್ಪ ಸಣ್ಣದಾಗಿ ಮಾಡೀನಿ, ನನಗೂ ಆ್ಯಕ್ಚುಲಿ ಟೈಮ್ ಸಿಗಲ್ಲ, ಸಿಗೋ ಟೈಮಲ್ಲೇ ಮ್ಯಾನೇಜ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ ನ್ಯೂ ಇಯರ್ಗೆ ಅಂತ. ಕೊತ್ತಂಬರಿ ನೋಡಿ ಹಿಂಗೆ ಮಾಡಿದ್ರು ಸೊ ಈಸಿ ಅನ್ಸುತ್ತೆ. ಕೊತ್ತಂಬರಿಗೆ ಹಸನ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ನೋಡಿಕೊಂಡು ಮಾಡ್ಕೊಳ್ಳೋದಷ್ಟೇ. ಕಾಳು, ಫ್ಲವರ್ ಗಡ್ಡೆ. ಇವತ್ತು ನಾನು ಕಂಡೀಷ್ನರ್ ಹಾಕಿದ್ದೆ ಕೂದಲಿಕ್ಕೆ, ನೋಡಬೇಕು ಭಾಳ ದಿನ ಆಯಿತು ಹಾಕಿದ್ದಿಲ್ಲ, ಸಿಕ್ಕಾಪಟ್ಟೆ ರಫ್ ಅಂತ ಅನ್ನಿಸ್ಲಿಕತ್ತಿದ್ದು, ಹಾಗಾಗಿ ಕಂಡೀಷ್ನರ್ನ ಹಾಕೀನಿ. ಡವ್ ಜೊತೆಗೇ ಸಿಗುತ್ತಲ್ಲ ಅಟ್ಯಾಚ್ ಆಗಿ ಫೈವ್ ರುಪೀಸು, ಆ ಆ ರೀತಿ ಒಂದು ಕಂಡೀಷ್ನರ್ ಹಾಕೀನಿ. ಸ್ಯಾಚೆ ಬಹುಶಃ ಒಗ್ದಿರ್ಬೋದು, ನಿಮ್ಗೆ ತೋರಿಸ್ಬೇಕಂತ ಅಂದ್ಕೊಂಡೆ, ಬಟ್ ನೋಡ್ತೀನಿ, ಒಗ್ದಿದ್ರೆ ನಿಮ್ಗೆ ಸಿಗಂಗಿಲ್ಲ. ಸೊ ಇವತ್ತು ಕಂಡೀಷ್ನರ್ ಹಾಕಿದ್ರಿಂದ ಸಿಕ್ಕಾಪಟ್ಟೆ ಸಿಲ್ಕಿ ಅನಿಸ್ತಾ ಇದೆ, ಮತ್ತು ಕೈಗೆಲ್ಲ ಸ್ಮೂತ್. ಯಾಕಂದರೆ ಈಗ ಡೈಲಿ ಸ್ಕೂಲ್ಗೆ ಹೋಗ್ತೀವಲ್ಲ, ಹೀಗಾಗಿ ವಾರದಲ್ಲಿ ಒಂದು ಸತಿನೇ ಅಷ್ಟೇ ತೊಳ್ಕೊಳ್ಳೋಕ್ಕೆ ಟೈಮ್ ಸಿಗೋದು. ಹಾಗಾಗಿ ಈಗ ನಾನು ಕೂದಲನ್ನ ನೀಟಾಗಿ ಒರೆಸ್ಕೊ ಒರೆಸ್ಕೋಕತ್ತೀನಿ ಆ್ಯಕ್ಚುಲಿ. ಎಸ್, ಇವಾಗ ಒರೆಸ್ಕೋತಾ ಇದ್ದೀನಿ. ಹೇರ್ ಪ್ಯಾಕ್ ಹಚ್ಕೊಂಡಿಲ್ಲ, ಹೋದ ವಾರ ಮೆಹಂದಿ ಹಚ್ಕೊಂಡಿದ್ದೆ, ಈ ವಾರ ಏನೂ ಹಚ್ಕೊಂಡಿಲ್ಲ, ಜಸ್ಟ್ ಆಯಿಲ್ ಅಪ್ಲೈ ಮಾಡಿದೆ. ಬಜಾಜ್ ಹೇರ್ ಆಯಿಲ್ನ ಜಸ್ಟ್ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡಿದೆ ಅಷ್ಟೇ.
ವೀಕಲ್ಲಿ ಟೂ ಟೈಮ್ ವಾಶ್ ಮಾಡೋದ್ರಿಂದ ಹೇರ್ ಫಾಲ್ ಆಗಲ್ಲ ಮತ್ತು ಡ್ಯಾಂಡ್ರಫ್ ಡ್ಯಾಂಡ್ರಫ್ ಆಗಂಗಿಲ್ಲ. ಅಯ್ಯೋ, ನಾನು ಹೇರ್ ರಿಲೇಟೆಡ್ ವೀಡಿಯೋನ ಮಾಡಿಲ್ಲಲ್ಲ, ಹಾಗಾಗಿ ಹೇರ್ಸ್ಗೆ ಸಂಬಂಧಪಟ್ಟಿದ್ದ ಯಾವುದೂ ಮಾತಾಡಲಿಕ್ಕೆ ಆಗವಲ್ತು. ಯಾಕಂದ್ರೆ ಆಗಾಗ ಆ ಮಾತುಗಳು ಆಡ್ಕೊತ ಇದ್ರೇನ ಬಾಯಿ ಒಳಗೆ ನೀಟಾಗಿ ಬರ್ತದೆ. ನಾವು ಮಾತಾಡಲಿಲ್ಲ ಅಂದರೆ ಕೆಲವೊಂದು ವರ್ಡ್ಸ್ ಹೊಸವು ಅನಿಸ್ಬಿಟ್ಟು ಅಂದ್ರೆ ನಾಲ್ಗೆನೇ ಹೊಳಂಗಿಲ್ಲ ಅಲ್ಲ. ಸೊ ನಿಮಗೂ ಹಾಗೆ ಅನಿಸುತ್ತೆ ಅಂತ ಅನ್ಕೋತೀನಿ. ಸೊ ಕಮೆಂಟ್ ಮಾಡಿ ಹೇಳಿ. ಎಸ್,
ಓಕೆ, ಈ ರೂಟೀನು ಕೂಡ ಇಂಪಾರ್ಟೆಂಟ್ ಫ್ರೆಂಡ್ಸ್. ಮಾಡೋದು ಸಲೀಸು, ಬಟ್ ಮತ್ತೆ ಕ್ಲೀನ್ ಮಾಡೋದು ಏನೈತೆ ಸಿಕ್ಕಾಪಟ್ಟೆ ಹೆವಿ ಅಂತ ಅನಿಸುತ್ತೆ ವರ್ಕ್. ಮತ್ತು ಅದನ್ನ ಹಿಟ್ಟನ್ನು ತೆಗೆದು ಫ್ರಿಜ್ಜಲ್ಲಿ ಇಡಬೇಕು. ಈ ರೀತಿ ಮತ್ತೆ ಕ್ಲೀನಿಂಗ್ ಮಾಡಬೇಕು, ಮತ್ತು ಪಾತ್ರೆ ಎಲ್ಲ ತೊಳಿಬೇಕು. ಇವತ್ತಿನ ಸಂಡೇ ಈ ರೀತಿ ಹೋಯಿತು.
ಆಯ್ತು, ಇವಾಗ ನೆಕ್ಸ್ಟ್ ಡೇ ಇದು ವಿಡಿಯೋ. ನೆಕ್ಸ್ಟ್ ಡೇ ಅಂದರೆ ಇವತ್ತು ಮಂಡೇ, new year ಅಂದರೆ ಹೊಸ ವರ್ಷ, ಒಂದನೇ ತಾರೀಕು ಇವತ್ತು. ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ. ಅದಾದಮೇಲೆ ರಂಗೋಲಿ ಮತ್ತು ಅರಿಶಿನ ಕುಂಕುಮನ ಹೊಸಲಿಗೆ ಏರಿಸಿದ್ದೆ. ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಗಿಡದಲ್ಲಿ ಹೂ ಬಿಟ್ಟಿತ್ತು, ಒಂದು ಎರಡು ಈ ರೀತಿ ದಾಸವಾಳ ಹೂ ಬಿಡುತ್ತವೆ. ನಮಗೆ ಟ ನಾವು ಪೂಜೆ ಮಾಡೋ ಟೈಮಲ್ಲಿ ಸಿಕ್ಕಾಪಟ್ಟೆ ಹೂವು ಬಿಡೋಂಗೆ ಇಲ್ಲ. ಸೊ ಪೂಜೆ ಮಾಡಿದ್ದಾಗ ಒಂದೇ ಹೂವು ಸಿಗುತ್ತೆ, ಇಲ್ಲ ಎರಡು ಹೂವು ಸಿಗ್ತವೆ. ಎರಡು ಕಡೆಯೂ ಇವತ್ತು ತುಪ್ಪದ ದೀಪನ ಹಚ್ಚಾಕತ್ತೀನಿ. ಅದಾದಮೇಲೆ ಸಿಂಪಲ್ಲಾಗಿ ದೇವ್ರ ಮುಂದೆ ಈ ರೀತಿ ರಂಗೋಲಿ ಕೂಡ ಹಾಕ್ತೀನಿ. ಈ ರಂಗೋಲಿ ನಿಮಗೆ ಪರಿಚಯ ಇದ್ದರೂ ಇರ್ಬೋದು. ಓಕೆ, ಇವತ್ತಿನ ಪೂಜೆ.
ಅವರಿಗೆ ಗೊತ್ತಾಗದೇನೆ ಒಂದೇನೋ ಡಿಫ್ರೆಂಟ್ ಆಗಿರೋ ಪ್ರೈಸ್ ಅಂದರೆ ಸರ್ಪ್ರೈಸ್ ಕೊಡ್ಲಿಕತ್ತೀನಿ. ಡಿಫ್ರೆಂಟ್ ಆಗಿರೋ ಸರ್ಪ್ರೈಸ್ನ ಕೊಡ್ತೀನಿ, ನೀವು ನೋಡೋರಂತೆ. ಆ್ಯಂಡ್ ಕೇಕನ್ನು ನಾನು ದೊಡ್ಡದು ತರಿಸಿಲ್ಲ, ಜಸ್ಟ್ ಸ್ಮಾಲ್ ಕೇಕನ್ನು ತರಿಸೀನಿ. ಸೊ ಇದು ಇಷ್ಟರಲ್ಲೇ ನಾನು ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ತೀನಿ ನ್ಯೂ ಇಯರ್ದು. ಓಕೆ, ಇವಾಗ ಕ್ಯಾಂಡಲ್ ಕೂಡ ತೆಗೆದಿಟ್ಟಿನಿ, ಬಟ್ ಅವರಿಗೆ ಏನೂ ಹೇಳಿಲ್ಲ.
ಈವ್ನಿಂಗ್ ಟೀ ಕುಡಿಯೋಕತ್ತೀನಿ. ಸೊ ಟೀ ಕುಡಿದಾದಮೇಲೆ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ಕೊತೀನಿ. ಆ್ಯಕ್ಚುಲಿ ಇನ್ನೊಂದು ಸರ್ಪ್ರೈಸ್ ನನಗೋಸ್ಕರ ಒಂದನೇ ತಾರೀಕು ಬಂತು. ಭಾಳ ಅಂದರೆ ಭಾಳ ಖುಷಿ ಆಯಿತು. ಸೊ ಅದನ್ನು ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ನಾನು ಡೆಫಿನೆಟಾಗಿ ಹೇಳ್ಕೊತೀನಿ, ಶೇರ್ ಮಾಡ್ಕೊತೀನಿ. ನೀವು ಕೂಡ ಖುಷಿ ಆಗ್ತೀರಾ. ಆ್ಯಂಡ್ ನಿಜವಾಗ್ಲೂ ಭಾಳ ಖುಷಿ ಆಗತ್ತೈತಿ. ಒಂದನೇ ತಾರೀಕು ಇಷ್ಟು ಒಳ್ಳೆಯ ಒಂದು ನನ್ನ ಕನಸು ನನಸಾಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಹೇಳ್ತೀನಿ, wait and watch. And next ವಿಡಿಯೋದ ಕ್ಯೂರಿಯಾಸಿಟಿ ಐತಿ, ಅದ ವಿಡಿಯೋನ ನೋಡಬೇಕು ಅಂದರೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಬೇಕು, ಲೈಕ್ ಮಾಡಬೇಕು and bell bell button click ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಯಾಕಂದರೆ ನಾ ಹಾಕುವ ವಿಡಿಯೋದ ನೋಟಿಫಿಕೇಷನ್ ಬರ್ತಿರುತ್ತೆ, ನೀವು ಫಸ್ಟ್ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಹಾಗೆಯೇ ನಿಜ ನಾ ಸ್ಕೂಲಿಂದ ಬಂದ ತಕ್ಷಣ ಅದು ಆ ಸರ್ಪ್ರೈಸ್ ನೋಡಿದ ತಕ್ಷಣ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದು ಎಷ್ಟು ಒಂದು ಮೂರು ನಾಲ್ಕು ವರ್ಷದ ಒಂದು ಕನಸು ಅಂತಲೇ ಹೇಳ್ಬೋದು. ಎಸ್, ಏನು ಅಂತ ಈಗ ಹೇಳಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಈಗಂತೂ new year celebration ಒಂದು ಪುಟ್ಟದಾಗಿ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡ ಮಾಡೋರಂತೆ.
ವಿರಾಜ್ ಬಿಟ್ಟು wish you happy new year. ಅಲ್ಲಿ ಬಿಟ್ಟು ಅದ ನೋಡು, ಅಲ್ಲಿ ಬಿಟ್ಟು ಅಪ್ಪು.
ಹ್ಞೂ ಹ್ಞೂ ಹ್ಞೂ
ಹೌದಾ? ನೋಡಿದ್ರಿ ವೀರು?
ಏನಕ್ಕೆ ತಗೋತೈತೆ?
ಹೆಂಗೆ ಅನ್ನಿಸ್ತ ವಿರಾಜ?
ಹ್ಞೂ ಹ್ಞೂ
ವಿರಾಜ ಹೆಂಗೆ ಅನ್ನಿಸ್ತೆ?
ಹ್ಞೂ ಹ್ಞೂ
ಇಷ್ಟ ಆಯ್ತಾ? ನೋಡೋಣ, ಇದು ಕಾಣಿಸುತ್ತ?
ಕೊಡ್ಲಿಕ್ಕೆ
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ, ಅಪ್ಪು ಬಿಟ್ಟು ಕಾಣಿಸಲ್ಲ. ಚಂದಾಗ್ಯದ.
ಹ್ಞೂ ಹ್ಞೂ ಹ್ಞೂ
ಕೊಡ್ಲಿಕ್ಕೆ.
ಅಪ್ಪು ಆ್ಯಂಡ್ ಬಿಟ್ಟು
ಹ್ಞೂ
ಸ್ಲಿಪ್ ಒಳಗೆ ಹಾಕೊಂಡಿಂದು.
ಸ್ಲಿಪ್ ಅಂತೀವ.
ಹ್ಞೂ ಇರ್ತದೆ. ಏನು ಕೊಡೋ ಕೈ ಚಾಕು ಕಟ್ ಮಾಡು.
ಹ್ಞೂ ಎಲ್ಲೆಲ್ಲೋ ಚಾಕುಲೆಲ್ಲೋ ಫಸ್ಟಾಗಿ ಪಟ್ ಪಟ್. Time is over.
ನಾ ಮಾಡ್ತಿದ್ದಲ್ಲ.
ಹಾಂ
ಯಾರು ಮಾಡೋಟು. ಹ್ಞೂ
ಹೆಂಗದು ಹ್ಯಾಂಕಟ ಹೇಳಿ.
ಓಕೆ, ಮಾಡು. ಹೆಂಗೆ ಮಾಡ್ತಿ ಮಾಡು ಮಾಡು.
ನೀವು ನೀವು ನಮ್ಮ
ಹ್ಞೂ ಈ ಸೈಡಿಂದ ಮಾಡಿ. ಇಬ್ಬರು ಕೈ ಹಿಡ್ಕೊಂಬಿಡ್ರಿ ಒಟ್ಟು ಒಂದು ಸ ಒಮ್ಮೆ.
ಹ್ಞೂ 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 Wow.
Wish you happy new year Viraj.
ತಮ್ಮ ತಿನ್ನಿಸ್ ನೀವು.
Bittu Bittu Appu, happy new year.
ತಮ್ಮ ತಿನ್ಸಪ್ಪ. ಹ್ಞೂ ನೀ ಅಣ್ಣ ತಿನ್ಸಪ್ಪ. ಅಣ್ಣ ತಿನ್ಸು, ಅದೇ ಕೈಯನ್ನು ತೊಗೊಂಡಿರ. ಹ್ಞೂ ಅಣ್ಣ ತಿನ್ಸು.
ಹ್ಞೂ yes, very good.
Very good.
Surprise surprise ಆಯ್ತಲ್ಲ ಸರ್ಪ್ರೈಸ್ ಹೊಸ ವರ್ಷಕ್ಕೆ.
ಹ್ಞೂ
ಇಷ್ಟ ಆಯ್ತಾ ವಿರಾಜ? ಹಾಂ, ಗಿಫ್ಟ್ಗಿಂತನೂ ಈ ಒಂದು ಖುಷಿ ಅನ್ನೋದು ಭಾಳ ಮುಖ್ಯ ಆಗ್ತದೆ ವಿರಾಜ, ಹೌದಾ?
ವಾವ್.
ಎಸ್, ಇಷ್ಟ ಆಯ್ತಾ? ಬಿಟ್ಟು ಬಿಟ್ಟು
ಊಟ ಇಷ್ಟ ಆಯ್ತಾ?
पीछे देखो, पीछे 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 देखो, अच्छा है, ಸೂಪರ್.
ಇಷ್ಟ ಆಯ್ತಾ ನಿನಗೆ? ಹ್ಞೂ अच्छा है, ಲುಚ್ಚ है.
ಇವ್ರು ಕೆಡಿಸ್ತಾರೆ ಇವರು ವಿರಾಜ, ವಿರಾಜ ಕೆಡಿಸ್ಬಿಡ್ತಾರೆ ಇವರು. ಹಿಂಗೆ ಮಾತಾಡ್ತಾರೆ, ಸುಮ್ಮನೆ ಇರಕ್ಕೆ ಬರಲ್ಲೇನ್ರಿ? ಎಸ್, ಅಪ್ಪು ಬಿಟ್ಟು ಇದು ಹೆಂಗೆ ಅನ್ನಿಸ್ತ? ಹಾಂ, ಗೊಂಬೆ ಹೆಂಗೆ ಅನ್ನಿಸ್ತ?
ಹೌದಾ?
ತಗೋ ಅಪ್ಪು ನಿಂದು
ಹ್ಞೂ ಹ್ಞೂ ಏನು ತೆಳೀರಿ.
ಇದು ಬಿಟ್ಟು. ಎಸ್, ಏ ಸೊ ಇದು ಆಗ್ತದೆ, ಸುಮ್ಮನೆ ಬರ್ನ್ ಆಗ್ತದಲ್ಲಿ.
ಸೂ ಸೂ ಆತದಲ್ಲಿ.
ಹ್ಞೂ
ಎಸ್, ಈ ವ್ಲಾಗನ್ನು ಇವತ್ತು ಇಲ್ಲಿಗೆ ಎಂಡ್ ಮಾಡೋಣ.
ಹ್ಞೂ.
Wish you happy new year once again Bittu, Vihaan and ನನ್ನ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ ಎಲ್ಲರಿಗೂ.